ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ನಟ ಧನಂಜಯ್ ಮತ್ತು ಡಾಕ್ಟರ್ ಧನ್ಯತಾ ಮದುವೆ ಅದ್ಧೂರಿಯಾಗಿ ನೆರವೇರಿದೆ. ಯಾರೂ ಕೂಡ ಊಹಿಸದ ಹಾಗೆ ಕೋಟಿ ಕೋಟಿ ಖರ್ಚು ಮಾಡಿ ಅದ್ಧೂರಿ ಮದುವೆಯಾಗಿದ್ದಾರೆ. ಇಡೀ ಅರಮನೆ ನಗರಿಗೆ ಡಾಲಿ ಮದುವೆಗೆ ಸಾಕ್ಷಿಯಾಗಿದೆ. ಬಡವರ ಮಕ್ಕಳು ಹೀಗೂ ಮದುವೆಯಾಗ್ತಾರೆ ಅನ್ನೋದನ್ನ ಡಾಲಿ ತೋರಿಸ್ಕೊಟ್ಟಿದ್ದಾರೆ. ಆದರೆ ಮದುವೆಗೂ ಮುನ್ನ ನಡೆದ ರಿಸೆಪ್ಷನ್ ವೇಳೆ ಒಂದು ಹೈಡ್ರಾಮಾ ನಡೆದು ಹೋಗಿದೆ. dolly dhanjaya ಹೆಂಡತಿ ಮುಂದೆ ಫುಲ್ ಗರಂ ಆಗಿದ್ದಾರೆ. ಅದು ಕೂಡ ಒಬ್ಬ ಯುವತಿ ವಿಷಯವಾಗಿ. ಡಾಲಿ ಎಷ್ಟೇ ಸಿಟ್ಟಾದ್ರೂ ಕ್ಯಾರೆ ಎನ್ನದ ಆ ಯುವತಿ ಡಾಲಿ ಮುಂದೆ ನಿಂತು ಸೊಂಟದ ಮೇಲೆ ಕೈ ಹಾಕಿ ನಿಂತಿದ್ದಾಳೆ. ಇದೇ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಈ ವಿಡಿಯೋ ಇಟ್ಕೊಂಡೇ ಹತ್ತಾರು ಕತೆಗಳನ್ನ ಹರಿಬಿಡ್ತಿದ್ದಾರೆ. ಆದ್ರೆ ಅಲ್ಲಾದ ಅಸಲಿ ವಿಷಯವೇ ಬೇರೆ. ಇದೇ ಕಾರಣಕ್ಕಾಗಿಯೇ ಈ ವಿಡಿಯೋ ಬಗ್ಗೆ ಒಂದು ಕ್ಲಾರಿಟಿ ಕೊಡೋ ಉದ್ದೇಶದಿಂದಲೇ ಈ ವಿಡಿಯೋ ಮಾಡ್ತಿರೋದು. ಅಷ್ಟಕ್ಕೂ ರಿಸೆಪ್ಷನ್ ಟೈಮ್ನಲ್ಲಿ ಡಾಲಿ ಈ ಮಟ್ಟಿಗೆ ಸಿಟ್ಟಾಗಿದ್ಯಾಕೆ? ಅಸಲಿಗೆ ಈ ಯುವತಿ ಯಾರು? ಆಕೆ ಮೇಲೆ ಡಾಲಿ ಗರಂ ಆಗಿದ್ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಡಾಲಿ ಮದುವೆಗೆ ಗಣ್ಯಾತಿ ಗಣ್ಯರೇ ಆಗಮಿಸಿದ್ರು. ಸಿನಿಮಾ ರಂಗದವರಿಂದ ಹಿಡಿದು ಸ್ಯಾಂಡಲ್ವುಡ್ನ ಬಹುತೇಕ ನಟ ನಟಿಯರೆಲ್ಲ ಆಗಮಿಸಿದ್ರು. ರಾಜ್ಯಪಾಲರಾದ ಗೆಹ್ಲೋಟ್ ಕೂಡ ಡಾಲಿ ಮದುವೆಗೆ ಆಗಮಿಸಿದ್ರು. ಹೀಗಾಗಿಯೇ ಡಾಲಿ ಮದುವೆಯಲ್ಲಿ ಜನಸಾಗರ ಸೇರಿತ್ತು. dolly dhanjaya ಮೊದಲಿನಿಂದಲೂ ಒಂದು ಮಾತು ಹೇಳ್ತಾ ಇದ್ರು, ಬಡವರು ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅಂತ. ಇವತ್ತು ಬಡವರ ಮಗನೇ ಈ ಮಟ್ಟಕ್ಕೆ ಬೆಳೆದಿದ್ದಾರೆ. ನಾವು ಕೂಡ ಯಾವುದಕ್ಕೂ ಕಮ್ಮಿ ಇಲ್ಲ ಅನ್ನೋದನ್ನ ತೋರಿಸಿದ್ದಾರೆ. ಆದ್ರೆ ಇಲ್ಲೂ ಒಂದು ದೊಡ್ಡ ವಿವಾದ ಹುಟ್ಕೊಂಡಿದೆ, ಅದನ್ನ ಆಮೇಲೆ ಹೇಳ್ತೀವಿ. ಈಗ ಈ ಯುವತಿ ಬಗ್ಗೆ ಹೇಳಿ ಮುಗಿಸ್ತೀವಿ. ರಿಸೆಪ್ಷನ್ ದಿನ ಸಾವಿರಾರು ಜನ ಬಂದಿದ್ರು. ವಿಐಪಿಗಳ ಜೊತೆಗೆ ತಮ್ಮ ಅಭಿಮಾನಿಗಳಿಗೂ ಕೂಡ ಅವಕಾಶ ನೀಡಿದ್ರು. ಎಲ್ಲರೂ ಕೂಡ ಸ್ಟೇಜ್ ಮೇಲೆ ಬಂದು ಕೈ ಕುಲುಕಿ ಹೋಗ್ತಾ ಇದ್ರು. ಅಭಿಮಾನಿಗಳು ಮತ್ತು ಸಿನಿಮಾ ರಾಜಕೀಯದ ಗಣ್ಯರು ಒಟ್ಟೊಟ್ಟಿಗೆ ಬರ್ತಾ ಇದ್ದಿದ್ರಿಂದ ಸ್ವಲ್ಪ ಜನಸಂದಣಿ ಜಾಸ್ತಿಯಾಗಿತ್ತು. ಸಂಜೆ 6 ಗಂಟೆಗೆ ರಿಸೆಪ್ಷನ್ ವೇದಿಕೆ ಮೇಲೆ ಬಂದು ನಿಂತ dolly dhanjaya ಮಧ್ಯರಾತ್ರಿ 12 ಗಂಟೆವರೆಗೆ ರಿಸೆಪ್ಷನ್ ಮಾಡ್ಕೊಂಡಿದ್ರು. ರಾತ್ರಿ 12 ಗಂಟೆ ಆದರೂ ಕೂಡ ಬರ್ತಿರೋ ಜನರ ಸಂಖ್ಯೆ ಮಾತ್ರ ಕಮ್ಮಿ ಆಗಿರಲಿಲ್ಲ. ಹೀಗಾಗಿ ಸತತವಾಗಿ 6 ತಾಸು ನಿಂತ್ಕೊಂಡೇ ಇದ್ದಿದ್ರಿಂದ ಡಾಲಿಗೂ ಕೂಡ ಪೇಷನ್ಸ್ ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗಿತ್ತು. ಆ ಸ್ಥಾನದಲ್ಲಿ ಯಾರೇ ನಿಂತರೂ ಹಾಗೆ ಆಗೋದು ಸರ್ವೇ ಸಾಮಾನ್ಯ. ಜನರ ಗಿಜಿಗಿಜಿ, ಎಲ್ಲರನ್ನೂ ಸಮಾಧಾನ ಮಾಡಬೇಕು, ಸಣ್ಣದೊಂದು ತಪ್ಪಾಗದಂತೆ ನೋಡ್ಕೋಬೇಕು. ಇದೆಲ್ಲ ತಮಾಷೆ ಮಾತಲ್ಲ ಬಿಡಿ. ಆತ್ಮೀಯರೇ, ಸೆಲೆಬ್ರಿಟಿಗಳ ಜೊತೆ ಜೊತೆಗೆ ಸಾಮಾನ್ಯ ಜನರು ಕೂಡ ಬರ್ತಾ ಇದ್ದಿದ್ರಿಂದ ಜನರನ್ನ ಕಂಟ್ರೋಲ್ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾ ಇತ್ತು. ಆ ಗ್ಯಾಪ್ನಲ್ಲಿ ಸೆಲ್ಫಿ ತಗೋತಾ ಇದ್ರು. ಇಲ್ಲೂ ಸೆಲ್ಫಿ ಅಂತ ನಿಲ್ತಿದ್ರಿಂದ ಒಮ್ಮೆಲೆ ಕ್ರೌಡ್ ಜಾಸ್ತಿ ಆಗ್ತಿತ್ತು. ಸೆಲೆಬ್ರಿಟಿಗಳು ಕೂಡ ಜನರ ಮಧ್ಯೆ ಪರದಾಡಿ ಹೋಗ್ತಿದ್ರು. ಹೀಗಾಗಿ ಜನರನ್ನ ನಿಲ್ಲಿಸಬೇಡಿ, ಕ್ರೌಡ್ ಕ್ಲಿಯರ್ ಮಾಡಿ ಅಂತಾನೆ ಧನಂಜಯ್ ಆಗಾಗ ಸನ್ನೆ ಮಾಡ್ತಿದ್ರು.
ಆದರೆ ಒಮ್ಮೆಲೆ ಜನ ನುಗ್ಗಿದ್ರಿಂದ ಸ್ಟೇಜ್ ಮೇಲೆ ಸ್ವಲ್ಪ ಕಿರಿಕಿರಿ ಶುರುವಾಯಿತು. ಅಲ್ಲೇ ಇದ್ದ ಬೌನ್ಸರ್ಗಳಿಗೆ ಸನ್ನೆ ಮಾಡ್ತಾ ಇದ್ರು. ಅಲ್ಲೇ ಇದ್ದ ಲೇಡಿ ಬೌನ್ಸರ್ ಇದನ್ನೇ ಹೇಳಿದ್ರು. ಆದ್ರೆ ಅದ್ಯಾಕೋ ಗೊತ್ತಿಲ್ಲ, ಆ ಯುವತಿಗೆ ಅದೇನನ್ಸ್ತೋ ಗೊತ್ತಿಲ್ಲ, ಧನಂಜಯ್ ಮೇಲೆ ಗರಂ ಆದಂತೆ ಕಂಡು ಬಂತು. ಧನಂಜಯ್ ಎಷ್ಟೇ ಹೇಳಿದ್ರು ಕ್ಯಾರೆ ಅನ್ಲಿಲ್ಲ ಅನ್ಸುತ್ತೆ. ಈ ವೇಳೆ ಧನಂಜಯ್ ಕೂಡ ಸ್ವಲ್ಪ ಕಂಟ್ರೋಲ್ ಕಳೆದುಕೊಂಡ್ರು. ವೇದಿಕೆ ಮೇಲೆ ಸಿಕ್ಕಾಪಟ್ಟೆ ಗರಂ ಆದ್ರು. ಈ ವಿಡಿಯೋ ನೋಡಿದ್ರೆ ನಿಮಗೂ ಸಹ ಗೊತ್ತಾಗುತ್ತೆ ಧನಂಜಯ್ ಅದೆಷ್ಟು ಸಿಟ್ಟಾದ್ರು ಅಂತ. ಗಂಡ ಇಷ್ಟೊಂದು ಸಿಟ್ಟಾಗಿದ್ದನ್ನ ನೋಡಿ ಧನಂಜಯ್ ಪತ್ನಿ ಕೂಡ ಸ್ವಲ್ಪ ಭಯ ಬಿದ್ದಂತೆ ಕಾಣ್ತು. ಭಯದಲ್ಲೇ ಸಮಾಧಾನ ಮಾಡ್ತಾ ಇದ್ರು. ಆತ್ಮೀಯರೇ, dolly dhanjaya ಅಷ್ಟು ಸಿಟ್ಟಾದ್ರೂ ಕೂಡ ಈ ಯುವತಿ ಮಾತ್ರ ಕ್ಯಾರೆ ಅಂತಿಲ್ಲ. ಒಂದು ಕ್ಷಣ ಧನಂಜಯ್ ಮುಂದೆಯೇ ಸೊಂಟದ ಮೇಲೆ ಕೈ ಹಾಕಿ ನಿಂತ್ಕೊಂಡ್ಲು. ಆಗ ಧನಂಜಯ್ ಕೋಪ ಮತ್ತಷ್ಟು ಸಿಟ್ಟಿಗೇರ್ತು. ಇದನ್ನ ಮನಗಂಡ ಇನ್ನೊಬ್ರು ಸಿಬ್ಬಂದಿ ಕೂಡಲೇ ಆ ಯುವತಿಯನ್ನ ಅಲ್ಲಿಂದ ಕರ್ಕೊಂಡು ಹೋದ್ರು. ಆ ಕ್ಷಣವೇ ಅದನ್ನೆಲ್ಲ ಮರೆತ ಧನಂಜಯ್ ಮತ್ತೆ ಜನರ ಜೊತೆ ಖುಷಿ ಖುಷಿಯಾಗಿ ರಿಯಾಕ್ಟ್ ಮಾಡಿದ್ರು. ಈ ವಿಡಿಯೋದಲ್ಲಿ ಆಗಿದ್ದಿಷ್ಟೇ, ಇದನ್ನ ಬಿಟ್ರೆ ಬೇರೆ ಯಾವುದೇ ರೀತಿಯ ಪ್ರಸಂಗ ಆಗಿಲ್ಲ. ಇದಕ್ಕೆ ಇನ್ನೇನೋ ಸೇರಿಸ್ಕೊಂಡು ಇಲ್ಲ ಸಲ್ಲದ ಕಥೆ ಸೃಷ್ಟಿ ಮಾಡಿಕೊಂಡು ಸುಳ್ಳು ಸುದ್ದಿ ಹಬ್ಸೋದ್ರಲ್ಲಿ ಅರ್ಥ ಇಲ್ಲ. ಯುವತಿ ಅನ್ನೋ ಕಾರಣಕ್ಕೆ ಏನೇನೋ ಕತೆ ಕಟ್ಟೋದನ್ನ ಬಿಡಿ. ಇದು ಜನರನ್ನ ಕ್ಲಿಯರ್ ಮಾಡೋ ವಿಷಯಕ್ಕೆ ಆದ ಸಣ್ಣದೊಂದು ಮನಸ್ತಾಪ ಅಷ್ಟೆ. ಮದುವೆ ಕಾರ್ಯ ಎಲ್ಲ ಮುಗಿದ್ಮೇಲೆ ಧನಂಜಯ್ ಈ ಬಗ್ಗೆ ಕ್ಷಮೆ ಕೇಳಿದ್ದಾರೆ. ಇನ್ನೇನಾದ್ರೂ ಯಾರಿಗಾದ್ರೂ ನೋವಾಗಿದ್ರೆ ಕ್ಷಮೆ ಇರಲಿ. ಇಂಥ ಟೈಮಲ್ಲಿ ಸೆಲ್ಫಿ ತೆಗೆದುಕೊಳ್ಳೋದು, ನಾವು ಸಹ ಸೆಲ್ಫಿಗೆ ಫೋಸ್ ಕೊಡೋದು ಅಂದ್ರೆ ಸ್ವಲ್ಪ ಕಷ್ಟನೇ. ಯಾರಿಗೆ ನೋವಾಗಿದ್ರೂ ಕ್ಷಮೆ ಇರಲಿ ಅಂದಿದ್ದಾರೆ. ಆತ್ಮೀಯರೇ, ಸಮಾಜ ಅಂದಮೇಲೆ ಕೆಟ್ಟವರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಆದ್ರೆ ಮೊಸರಲ್ಲೂ ಕಲ್ಲು ಹುಡ್ಕೋದು ಅಂತಾರಲ್ಲ, ಅಂಥವ್ರು ಧನಂಜಯ್ ಮದುವೆ ವಿಷಯದಲ್ಲೂ ಕಿರಿಕ್ ಮಾಡ್ತಿದ್ದಾರೆ. ಬಡವರ ಮಕ್ಕಳು ಬೆಳಿಬೇಕು ಕಣ್ರಯ್ಯ ಅಂತಿದ್ದ ಡಾಲಿ ಇಷ್ಟು ಅದ್ಧೂರಿಯಾಗಿ ಮದುವೆಯಾಗೋದು ಬೇಕಿತ್ತ? ಸರಳ ಮದುವೆಯಾಗಿ ಎಲ್ರಿಗೂ ಮಾದರಿ ಆಗಬಹುದಿತ್ತಲ್ಲ ಅಂತ ಪುಂಖಾನುಪುಂಖವಾಗಿ ಕತೆ ಹೇಳ್ತಿದ್ದಾರೆ. ಹಾಗಾದ್ರೆ ಬಡವರ ಮಕ್ಕಳು ಅದ್ಧೂರಿಯಾಗಿ ಮದುವೆ ಆಗ್ಲೇಬಾರ್ದ? ಬಡವರ ಮಕ್ಕಳು ಬಡವರ ಮಕ್ಕಳಂತೆ ಇರಬೇಕಾ? ಯಾಕೆ ಬಡವರ ಮಕ್ಕಳು ಖರ್ಚು ಮಾಡಿ ಮದುವೆಯಾದ್ರೆ ಪ್ರಪಂಚ ಮುಳುಗ್ ಹೋಗುತ್ತಾ? ಅದ್ಧೂರಿತನ ಅನ್ನೋದು ಶ್ರೀಮಂತರಿಗೆ ಮಾತ್ರ ಬ್ರ್ಯಾಂಡ್ ಆಗಿದೆಯಾ ಅನ್ನೋ ಪ್ರಶ್ನೆ ಮೂಡ್ತಿದೆ. ಬಡವರ ಮಕ್ಕಳಾದವರು ಹೀಗೂ ಬೆಳಿಬಹುದು ಅನ್ನೋದನ್ನ ಡಾಲಿ ತೋರಿಸ್ಕೊಟ್ಟಿದ್ದಾರೆ. ಆಡೋರ್ ಆಡ್ಕೊಳ್ಳಲಿ, ಹೇಳೋರ್ ಹೇಳ್ಕೊಳ್ಳಲಿ, ಡಾಲಿ ಮದುವೆಯಂತೂ ಅದ್ದೂರಿಯಾಗೇ ನಡೀತು. ಆತ್ಮೀಯರೇ, ಈ ವಿಷಯದಲ್ಲಿ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.